Hello beautiful people, welcome back to God Mindset and Manifestation. ಈ ಒಂದು Guided Meditation video ಸೀರೀಸ್ಗೆ ನಿಮಗೆ ಸ್ವಾಗತ. ಇಂದು ನಾವು living in the wish fulfil state ಈ ಒಂದು ಗೈಡೆಡ್ ಮೆಡಿಟೇಷನ್ನ ಈಗ ನಾವು ಮಾಡ್ತಾ ಇದ್ದೀವಿ. ಈಗ ಆರಾಮಾಗಿ ಕುಳಿತುಕೊಳ್ಳಿ, ನಿಶಬ್ದವಾಗಿ ಕುಳಿತುಕೊಳ್ಳಿ. ನೀವು ನೆಲದ ಮೇಲೆ ಕೂರಬಹುದು, ಇಲ್ಲ ಸೋಫಾ ಮೇಲೆ ಕೂರಬಹುದು. Now let's start. Take a deep breath in. ಆಳವಾಗಿ ಉಸಿರೆಳೆಯಿರಿ. Hold the breath and exhale. Inhale, hold the breath and exhale. ನಿಮ್ಮ ದೇಹದಲ್ಲಿ ಇರುವ ಒತ್ತಡವನ್ನು ನೀವು ಬಿಡುಗಡೆಯನ್ನು ಮಾಡಿ. ಈಗ ನಿಮ್ಮ ದೇಹವು ಶಾಂತವಾಗಿದೆ, ರಿಲ್ಯಾಕ್ಸ್ ಆಗಿದೆ. You are completely relaxed now, completely relaxed now, completely relaxed now. Focus on one desire. ಈಗ ನೀವು ಇಚ್ಛಿಸುತ್ತಿರುವ ಒಂದು ಮುಖ್ಯವಾದ manifestation ಡಿಸೈರನ್ನು ತಾಳ್ಮೆಯಿಂದ ಮನಸ್ಸಿಗೆ ತೆಗೆದುಕೊಳ್ಳಿ. ಜಸ್ಟ್ ಒನ್ ಡ್ರೀಮ್, ಆ ಒಂದು ಡಿಸೈರ್ ಆಗಿರಬೇಕು. ಮನಿ ಇರಬಹುದು, love ಪ್ರೀತಿ ಇರಬಹುದು, ಜಾಬ್ ಕೆಲಸವಿರಬಹುದು, ಹೆಲ್ತ್ ಏನಾದರೂ ಇರಬಹುದು. ಇವನ್ನು ನೀವು ಈಗ ಆಲ್ರೆಡಿ ಹೊಂದಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ಸಂಪೂರ್ಣ ಸಮೃದ್ಧಿಯನ್ನು ಹೊಂದಿದ್ದೀರಾ, ಆ ಪ್ರೀತಿಯನ್ನು ಪಡಿತಿದ್ದೀರಾ, ಕೆಲಸವನ್ನು ಪಡಿತಿದ್ದೀರಾ, ಸಂಪೂರ್ಣವಾಗಿ ಆರೋಗ್ಯದಿಂದ ಇದ್ದೀರಾ. Just say in your mind, this is already mine. ಈಗ ಇದು ನನ್ನದಾಗಿದೆ. ಮನಿ ಆಗಿದ್ದರೆ ಆ ಸಮೃದ್ಧಿ ನನ್ನದಾಗಿದೆ, ಪ್ರೀತಿಯಾಗಿದ್ದರೆ ಆ ಪ್ರೀತಿ ನನ್ನದಾಗಿದೆ, ಕೆಲಸವಾಗಿದ್ದರೆ ಆ ಕೆಲಸವು ನನ್ನದಾಗಿದೆ, ಹೆಲ್ತ್ಗೆ ಸಂಬಂಧಪಟ್ಟಂತೆ ಆ ಸಂಪೂರ್ಣ ಆರೋಗ್ಯ ನನ್ನದಾಗಿದೆ. I am healthy. ಈಗ ನೀವು ಇಮ್ಯಾಜಿನನ್ನು ಮಾಡಿ ಒಂದು ಸಣ್ಣ ದೃಶ್ಯವನ್ನು ಕಲ್ಪಿಸಿಕೊಳ್ಳಿ.
ಉದಾಹರಣೆಗೆ, ನೀವು ನಿಮ್ಮ ಡ್ರೀಮ್ ಹೌಸಲ್ಲಿ ಕಾಫಿ ಕುಡಿಯುತ್ತಿರಬಹುದು, ನಿಮ್ಮ ಫೋನ್ಗೆ ಕಂಗ್ರ್ಯಾಚುಲೇಷನ್ಸ್ ಬರ್ತಾ ಇರ್ಬೋದು ಆ ಒಂದು ಮೆಸೇಜನ್ನು ನೋಡಿ, ಅಥವಾ ನಿಮ್ಮ ಪಾರ್ಟ್ನರ್ನೊಂದಿಗೆ ನೀವು ನಗುತ್ತಿರುವ ಕ್ಷಣಗಳು, ನಿಮ್ಮ ಡಿಸೈರ್ ಏನಿದೆ ಆ ಒಂದು ಚಿತ್ರಣವನ್ನು ಮಾಡಿಕೊಳ್ಳಿ. Imagine it first person perspective, ಅಂದರೆ ನೀವು ಆ ವ್ಯಕ್ತಿಯಾಗಿದ್ದೀರಿ, ನೀವು ಆ ವ್ಯಕ್ತಿಯಾಗಿದ್ದೀರಿ, ನಿಮಗೆ ಬೇಕಾದುದನ್ನು ನೀವು ಪಡೀತಾ ಇದ್ದೀರಿ. Just take that in way. Feel it real, feel it more real. ನಿಜವಾಗಿಯೂ ಈ ಕ್ಷಣದಲ್ಲಿ ನೀವು ಈ ಜೀವನವನ್ನೇ ಬಾಳುತ್ತಿದ್ದರೆ ಹೇಗಿರುತ್ತಿತ್ತು? ಅದನ್ನು ತೆಗೆದುಕೊಳ್ಳಿ. ಈಗ ನೀವು ಏನನ್ನ ಫೀಲ್ ಮಾಡ್ತಾ ಇದ್ದೀರಾ? ಸಂತೋಷ, ಶಾಂತಿ, ಧನ್ಯತೆ. Allow that feeling to grow inside you. ಅದನ್ನು ಅಲೋ ಮಾಡಿ. ಸಂತೋಷವು ಹೆಚ್ಚಿಗೆ ಆಗೋದಕ್ಕೆ ಅಲವನ್ನು ಮಾಡಿ, ಶಾಂತಿಯು ಹೆಚ್ಚಿಗೆ ಆಗೋದಕ್ಕೆ ಅಲವನ್ನು ಮಾಡಿ, ಧನ್ಯತಾ ಭಾವವನ್ನು ಹೊಂದಿ. ನಿಮ್ಮ ಒಳಗೇನೆ ಹೇಳಿಕೊಳ್ಳಿ, ನನ್ನ ಕನಸು ಈಗಾಗಲೇ ನಿಜವಾಗಿದೆ. I am living my dream life now. Thank you, thank you. ಈಗ ನೀವು ನಿಮ್ಮ ಮ್ಯಾನಿಫೆಸ್ಟೆಡ್ ವರ್ಷನ್ ಆಗಿದ್ದೀರಿ. ನಿಮ್ಮ ರಿಯಾಲಿಟಿ ಈಗಲೇ ಬದಲಾಗಿದೆ. Affirm softly, it is done. Affirm softly, it is done. ನಾನು ಇದನ್ನು ಗಳಿಸಿದ್ದೇನೆ. Everything I desire is already mine. Everything I desire is already mine. ಈ ಭಾವನೆಗಳಲ್ಲಿಯೇ ಇದ್ದು ಬಿಡಿ. ನಿಧಾನಕ್ಕೆ ನಿಧಾನಕ್ಕೆ ಸಂಪೂರ್ಣವಾಗಿ ಆ ಒಂದು ಭಾವನೆಯಲ್ಲೇ ಇದ್ದು ಬಿಡಿ. ಆ ಒಂದು final thought, let your subconscious mind soak it in. It is done. ನಾನು ಇದನ್ನು ಗಳಿಸಿದ್ದೇನೆ. Everything I desire is already mine. Let your subconscious mind soak it in. ನಿಮ್ಮ ಇಚ್ಛೆಗಳು ಈಗ ನೆರವೇರಿದೆ, ನೆರವೇರಿದೆ. ಅದನ್ನು ಅನುಭವನ ಮಾಡಿ, ಅನುಭವವನ್ನು ಮಾಡಿ, ಅನುಭವವನ್ನು ಮಾಡುತ್ತಿದ್ದೀರಿ.
ಇಲ್ಲಿ ಏನೆಂದರೆ, ನೀವು ಬಯಸುವುದನ್ನು ನೀವು ಮ್ಯಾನಿಫೆಸ್ಟ್ ಮಾಡೋದಲ್ಲ, ನೀವು ಯಾರು ಎಂದು ನಂಬುತ್ತೀರೋ ಅದನ್ನೇ ಮ್ಯಾನಿಫೆಸ್ಟ್ ಮಾಡ್ತೀರಾ. So become that person now. Feel it, own it, live it. Feel it, own it, live it. ಸಂಪೂರ್ಣವಾದ ಆ ಒಂದು ಡಿಸೈರ್ಡ್ ರಿಯಾಲಿಟಿ ಅನುಭವವನ್ನು ಹೊಂದಿ, ಅನುಭವವನ್ನು ಹೊಂದಿ, ಅನುಭವವನ್ನು ಹೊಂದಿ. ನಿಮ್ಮ ಆ ಆಸೆ, ನಿಮ್ಮ ಒಂದು ಆ ಇಚ್ಛೆ ಈಗ ಈಡೇರಿದೆ, ಈಡೇರಿದೆ. ನಿಮ್ಮ ಆ ಒಂದು ಇಚ್ಛೆ ಈಡೇರಿದೆ, ಈಡೇರಿದೆ, ಈಡೇರಿದೆ. And now take a deep breath in again. Inhale, hold the breath and exhale. Inhale, hold the breath and exhale. ಈಗ ನಿಧಾನಕ್ಕೆ ನಿಮ್ಮ ಕೈಗಳನ್ನು ರಬ್ನ ಮಾಡಿ ನಿಮ್ಮ ಮುಖದ ಮೇಲೆ ಇಡಿ. Do it one more time. Rub both of your hands. Place it over the face. Now slowly open your eyes.